ಮಾರ್ನಿಂಗ್ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? Welcome back to Sushma vlogs Kannada. ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಮ್ಮ ಹಸ್ಬೆಂಡ್ಗೆ ಚಿತ್ರಾನ್ನ ಮಾಡಿ ಕಳಿಸಿದ್ದೆ. ಸೊ ನೆಂಚ್ಕೊಳ್ಳೋಕೆ ಏನಾದರೂ ಬೇಕಿತ್ತು ಅಂದ್ಬಿಟ್ಟು ಕೋಸಂಬರಿನ ಮಾಡ್ತಾಯಿದ್ದೆ. ಆಮೇಲೆಲ್ಲ ಆದಮೇಲೆ ಹೆಂಗಿದ್ರು ಬಟ್ಟೆ ಒಗ್ಯಕ್ಕೆ ಹಾಕ್ಬಿಡೋಣ ಅಂತ ಬಟ್ಟೆನೆಲ್ಲ ಮಿಷಿನ್ಗೆ ಹಾಕಿ ಒಗ್ಯಕ್ಕೆ ಹಾಕ್ತಾಯಿದ್ದೆ. ಆಮೇಲೆ ನಾನು ಫ್ರೆಶ್ ಅಪ್ ಆಗಿ ನನ್ನ ಮಗನಿಗೆ ರೆಡಿ ಮಾಡ್ತಾಯಿದ್ದೆ. ಅವನಿಗೂ ಸ್ಕೂಲಿಗೆ ಕಳಿಸ್ಬೇಕಿತ್ತು. ಸ್ಕೂಲ್ ಅವನಿಗೆ ನೈನ್ ತರ್ಟಿಗೆ ಸ್ಟಾರ್ಟ್ ಆಗುತ್ತೆ. ಸೊ ಅವನಿಗೆ ರೆಡಿ ಮಾಡ್ತಾಯಿದ್ದೆ. ನನ್ನ ಮಗ ತುಂಬ ತರಲೆ, ಏನಾದರೂ ಹೇಳ್ತಾನೆ ಇರ್ತಾನೆ ಅಮ್ಮ ಅಮ್ಮ ಅಂತ. ಸೊ ಅವನಿಗೆ ಬೇಗ ರೆಡಿ ಮಾಡಿ ಕಳಿಸಿದ್ರೆ ಅವನ್ನ ಸ್ಕೂಲಿಗೆ ಬಿಟ್ಟು ಬಂದಿದ ತಕ್ಷಣ ನನ್ನ ಕೆಲಸಗಳು ಮಿಕ್ಕಿದ್ದೇನಿರುತ್ತೋ ಅದನ್ನೆಲ್ಲ ಮಾಡ್ಕೋಬೋದು. ಇವತ್ತು ಸ್ವಲ್ಪ ಆಚೆನೂ ಹೋಗಬೇಕಿತ್ತು, ಆದ್ದರಿಂದ ಅವನಿಗೆ ರೆಡಿ ಮಾಡಿಬಿಟ್ಟು ಊಟ ಮಾಡಿಸ್ಬಿಟ್ಟು ಕಳಿಸ್ಬೇಕು ಸ್ಕೂಲ್ಗೆ. ಇವಾಗ ಹೋಗಿ ಬಿಟ್ಟು ಬರಬೇಕು ನಾನೇ. ಎಷ್ಟು ತರಲೆ ಮಾಡ್ತಾನಂದರೆ ಏನಾದರೂ ಒಂದು ಮಾಡ್ತಾನೆ ಇರ್ತಾನೆ ನನ್ನ ಮಗ. ನೋಡೋಕ್ಕೆ ಅದೆಲ್ಲ ಒಂಥರ ಖುಷಿ ಅನಿಸುತ್ತೆ. ಆದಷ್ಟು ಮಕ್ಕಳ ಜೊತೆ ಟೈಮ್ ಸ್ಪೆಂಡ್ ಮಾಡಿದಷ್ಟು ನಮಗೂ ಸಮಾಧಾನನೇ. ಏನಾದರೂ ಒಂದು ಕಲಿತಾ ಇರ್ತಾನೆ, ಏನಾದರೂ ಒಂದು ಹೇಳ್ತಾ ಇರ್ತಾನೆ. ಐಫೈ ಮಾಡು ಅಂತ ಹೇಳ್ತಾ ಇದ್ದ. ಅವ್ನು ರೆಡಿ ಆಗಿದ ತಕ್ಷಣ ಯಾವಾಗಲೂ ಹಂಗೆ ಐಫೈ ಮಾಡು ಅಂತಾನೆ. ಸರಿ, ಇವಾಗ ಊಟ ಮಾಡಿಸ್ಬಿಡೋಣ ಅಂತ ಅವನಿಗೆ ಊಟ ಮಾಡಿಸ್ತಾ ಇದ್ದೆ. ಮಗು ಜೊತೆ ಮಾತಾಡಿಕೊಂಡು ಅವನಿಗೆ ಊಟ ಮಾಡಿಸ್ತಾ ಇದ್ದೆ. ಊಟ ಮಾಡೋಕ್ಕೆ ತುಂಬ ಇದು ಮಾಡ್ತಾನೆ, ಆದರೂ ಅವನಿಗೆ ಏನಾದರೂ ಹೇಳಿ ತಿನ್ನಿಸ್ತಾ ಇರ್ತೀನಿ. ಈಗ ಊಟ ಎಲ್ಲ ಆಗಿದ್ಮೇಲೆ ಸರಿ ಸ್ಕೂಲಿಗೆ ಬಿಟ್ಟು ಬರೋಣ ಅಂತ ಕರ್ಕೊಂಡು ಹೋಗ್ತಾಯಿದ್ದೆ. ಅವ್ನ ಬ್ಯಾಗ್ ಮಾತ್ರ ಕೊಡಲ್ಲ, ನಾ ಅವನೇ ಹಾಕ್ಕೊಂಡು ಹೋಗ್ತೀನಿ ಅಂತಾನೆ. ನನ್ನ ಕೈ ಎತ್ಕೊಂಡು ಬರ್ತೀನಿ ಕೊಡು ಅಂದರೂ ಕೊಡೋದಿಲ್ಲ, ಅವನೇ ಹಾಕ್ಕೊಂಡು ಬರ್ತಾನೆ.
ಹಾಂ, ಇವಾಗ ಕೆಲಸ ಎಲ್ಲ ಮುಗೀತು. ನಮ್ಮ ಪಾಪನ ಸ್ಕೂಲಿಗೆ ಬಿಟ್ಟು ಬಂದಿದ್ದಾಯಿತು. ಈಗ ಶಾಪಿಂಗ್ ಹೋಗ್ಬೇಕು ಅಂದ್ಕೊಂಡಿದ್ದೀವಿ ನಾವು. ಶಾಪಿಂಗ್ ಇವಾಗ ಹಬ್ಬದ ಸೀಸನ್ ಎಲ್ಲ ಹತ್ರ ಬಂತಲ್ಲ ಫ್ರೆಂಡ್ಸ್, ಅದಕ್ಕೆ ಶಾಪಿಂಗ್ ಹೋಗಿ ಬರೋಣ ಅಂದ್ಕೊಂಡಿದ್ದೀವಿ. ಶಾಪಿಂಗಿಂದ ಬಂದಮೇಲೆ ಏನೇನು ತಗೋ ಪರ್ಚೇಸ್ ಮಾಡಿದೆ ಅನ್ನೋದನ್ನ ನಿಮ್ಮ ಹತ್ರ ಶೇರ್ ಮಾಡ್ತೀನಿ.
ಶಾಪಿಂಗ್ ಹೋಗ್ಬರೋಣ ಅಂತೇಳ್ಬಿಟ್ಟು ಆಟೋದಲ್ಲಿ ಹೊರಟೆ. ಅಷ್ಟರಲ್ಲಿ ನಮ್ಮ ಹಸ್ಬೆಂಡ್ ಫೋನ್ ಮಾಡಿಬಿಟ್ಟು, ನನಗೆ ಇವತ್ತು ಲೀವ್ ಇದೆ, ನನ್ನ ತಂಗಿ ಮನೆಗೆ ಹೋಗ್ಬಿಟ್ಟು ಬರೋಣ ಅಂತ ಅಂದರು. ಸರಿ ಅಂತ ಹೇಳ್ಬಿಟ್ಟು ನಾನಿಲ್ಲಿ ಶಾಪಿಂಗ್ ಬಂದಿದ್ದೀನಿ, ಹಂಗೆ ಬರ್ತಾ ಪಿಕ್ ಮಾಡು ಅಂತಲೂ ಹೇಳಿದೆ. ಎರಡು ಕಂಪ್ನೀಲಿ ಕೆಲಸ ಮಾಡೋದ್ರಿಂದ ಅವ್ರಿಗೆ ಒಂದು ಕಂಪ್ನೀಲಿ ಬೆಳಗ್ಗೆ ಇತ್ತು, ಇನ್ನೊಂದು ಕಂಪ್ನಿ ಲೀವ್ ಕೊಟ್ಟಿದ್ದರು. ಸೊ ಶಾಪಿಂಗೆಲ್ಲ ಮುಗಿಸ್ಕೊಂಡು ನಾನು ಅವರು ಬಂದು ಪಿಕ್ ಮಾಡ್ತೀನಿ ಅಂತಂದರು.
ಸರಿ ಅಂದ್ಬಿಟ್ಟು ಅವರು ಫೋನ್ ಮಾಡಿದ್ರು, ಬಂದ್ಬಿಟ್ಟು ಪಿಕ್ ಮಾಡಿದ್ರು ನಮ್ಮನ್ನು. ಸರಿ ಅಂದ್ಬಿಟ್ಟು ಹೊರಡ್ತಾ ಇದ್ವಿ. ಇದು central jail road friends, central jail main road ಇದು. ನೋಡಿ, ಇವಾಗ ತೋರಿಸ್ತಾ ಇದ್ದೀನಲ್ಲ, ಆ ಕಡೆ ರೋಡಲ್ಲಿ ಹೋದರೆ ಸೆಂಟ್ರಲ್ ಜೈಲ್ ಸಿಗುತ್ತೆ. ಒಂದು ಫೈವ್ ಮಿನಿಟ್ಸ್ ವಾಕ್ ಮಾಡ್ಕೊಂಡ್ರೆ ಸೆಂಟ್ರಲ್ ಜೈಲು. ಸರಿ, ನಮ್ಮ ಹಸ್ಬೆಂಡು ಹಿಂಗಿದ್ರು ಬಂದಿದ್ದೀವಲ್ಲ, ಒಂದು ಜ್ಯೂಸ್ ಕುಡ್ಕೊಂಡು ಹೋಗೋಣ ಅಂತ ಅಂದರು. ಸರಿ ಅಂತ ಹೇಳ್ಬಿಟ್ಟು ಮುಂದೆ ಒಂದು ಅಂಗಡೀಲಿ ಜ್ಯೂಸ್ ಕುಡ್ಕೊಂಡು ಹೋಗ್ಬಿಡೋಣ. ಆಮೇಲೆ ಪಾಪುನು ಬೇರೆ ಸ್ಕೂಲಿಂದ ಪಿಕ್ ಮಾಡಬೇಕಿತ್ತು, ಅವನಿಗೂ ಸ್ಕೂಲ್ ಬಿಡೋ ಟೈಮ್ ಆಗಿತ್ತು. ಅಷ್ಟೊತ್ತಿಗೆ ಒಂದು ಗಂಟೆ ಆಗಿತ್ತು. ಸರಿ, ಜ್ಯೂಸ್ ಕುಡ್ಕೊಂಡು ಹೋಗ್ಬಿಡೋಣ ಅಂತ ಜ್ಯೂಸ್ ಅಂಗಡಿಗೆ ಹೋಗ್ಬಿಟ್ಟು ಜ್ಯೂಸನ್ನ ಕುಡ್ಕೊಂಡು ನನ್ನ ಮಗನ್ನ ಕರ್ಕೊಂಡು ಬರ್ತಾಯಿದ್ದೆ. ಅವನು ಅಷ್ಟೊತ್ತಿಗೆ ಪಪ್ಪ ಬಂದಿದೆ ಪಪ್ಪ ಬಂದಿದೆ ಅಂತ ಗಾಡಿ ನೋಡಿಬಿಟ್ಟೆ ಪಪ್ಪ ಬಂದಿದ್ದ ಅಂತ ಹೇಳ್ತಾನೆ. ಕಾರ್ನ ನೋಡಿಬಿಟ್ಟು ಪಪ್ಪ ಬಂದಿದೆ ನಾನು ಹೋಗ್ತೀನಿ ಅಂತ ಹೇಳ್ತಾಯಿದ್ದ. ಸರಿ ಬಿಟ್ಟು ಅವನ್ನ ಕರ್ಕೊಂಡು ಮತ್ತು ರೆಡಿ ಆಗಿಬಿಟ್ಟು ನಮ್ಮ ನಾದಿನಿ ಮನೆಗೆ ಹೊರಟ್ವಿ. ನನ್ನ ಮಗ ಅಲ್ಲೇ ಕುತ್ಕೊಂಡಿರ್ತಾನೆ ಅವ್ರ ಅಪ್ಪ ಹತ್ರ. ಅಪ್ಪ ಬಂದುಬಿಟ್ರೆ ಅಂತೂ ಅವ್ನಿಗೆ ಯಾರೂ ಬೇಡ, ಅವ್ರ ಅಪ್ಪ ಅಂದರೆ ಅವ್ನಿಗೆ ಅಷ್ಟಿಷ್ಟ. ವಾರದಲ್ಲಿ ಒಂದು ದಿವಸ ಸಿಗ್ತಾರೆ, ಅದಕ್ಕೆ ನಾ ಅಲ್ಲೇ ಕೂತ್ಕೊಂಡಿರ್ತಾನೆ, ಎಲ್ಲಾದರೂ ಅಲ್ಲೇ ಕೂತ್ಕೊಳ್ಳೋ ಚಿಕ್ಕ ವಯಸ್ಸಿನ ರೂಢಿ ಆಗಿಬಿಟ್ಟಿದ್ದಾನೆ ತುಂಬ. ಸರಿ ಅಂತ ಹೇಳ್ಬಿಟ್ಟು ಇವಾಗ ನೈಸ್ ರೋಡ್ ಮೇಲೆ ಹೋಗ್ತಾ ಇದ್ವಿ. ಆ ನೇಚರ್ನ ನೋಡೋಕ್ಕೆ ಒಂಥರ ಖುಷಿಯಾಗುತ್ತೆ ಫ್ರೆಂಡ್ಸ್. ಎಲ್ಲೋದ್ರೂ ಹಸ್ರು ಹಸ್ರು ನೈಸ್ ರೋಡ್ ಹತ್ರ ತುಂಬ ಚೆನ್ನಾಗಿರುತ್ತೆ. ಕ್ಲೌಡ್ಸ್ ಆಗಿರ್ಬೋದು, ವಾತಾವರಣನೂ ಸ್ವಲ್ಪ ತಣ್ಣಗಿತ್ತು. ನನಗಂತೂ ತುಂಬ ಚೆನ್ನಾಗಿ ಅನಿಸ್ತು. ಒಂಥರ ಮೈಂಡ್ ಕೂಡ ಫ್ರೆಶ್ ಆಗುತ್ತೆ ನಾವು ಔಟ್ಸೈಡ್ ಹೋದರೆ ಈ ಥರ ನೇಚರೆಲ್ಲ ನೋಡಿದ್ರೆ.
ಹಾ ಇಲ್ಲ.
ನೋಡ ಇಲ್ಲಿ, ಇಲ್ಲಿ ನೋಡ, ಇಲ್ಲಿ ಇಲ್ಲಿ ಇಲ್ಲಿ.
ಹೀಗೆ ಫ್ರೆಂಡ್ಸ್, ನಾವು ಎಲ್ಲಾದರೂ ಔಟ್ಸೈಡ್ ಹೋದರೆ ಸಾಂಗ್ಸ್ ಹಾಕ್ಕೊಂಡು ಮೈಂಡನ್ನ ರಿಲೀಫ್ ಮಾಡಿಕೊಂಡು ಖುಷಿಯಾಗಿ ಹೋಗ್ತೀವಿ ಎಲ್ಲಾದರೂ ಆಚೆ ಹೋದರೆ. ಆಮೇಲೆ ನಮ್ಮ ಹಸ್ಬೆಂಡ್ ಇಲ್ಲಿ ಪಾನಿಪುರಿ ತಿನ್ಕೊಂಡು ಹೋಗ್ಬಿಡೋಣ ಅಂತಂದರು. ಸರಿ ಅಂದ್ಬಿಟ್ಟು ಪಾನಿಪುರಿ ಅಂಗಡಿ ಹತ್ರ ನಿಲ್ಲಿಸಿ ಪಾನಿಪುರಿನ ತಿನ್ಕೊಂಡು ಹೋದ್ವಿ. ನನ್ನ ಮಗ ಐಸ್ ಕ್ರೀಮ್ ಬೇಕು ಅಂದಾಗ ಸ್ವಲ್ಪ ಬೇಕ್ರಿಗೆ ಹೋಗಿ ಬ್ರೆಡ್ಡು ಚಾಕ್ಲೇಟ್ಸ್ನ ತಗೊಂಡು, ನನ್ನ ಪಾಪ ಐಸ್ ಕ್ರೀಮ್ ನೋಡಿ ಹೆಂಗೆ ತಿಂತಾಯಿದ್ದಾನೆ, ಕೇಳಿಬಿಡ್ತಾರೆ ಅಂತ ಹಿಂದ್ಗಡೆ ಹೋಗ್ಬಿಟ್ಟು ಕುತ್ಕೊಂಡು ತಿಂತಾಯಿದ್ದಾನೆ.
ಏನ್ ತಿಂತಾ ಇರೋದು? ಏನ್ ತಿಂತಾ ಇರೋದು? ಹಾ, ಏನ್ ತಿಂತಾ ಇರೋದು ಪಾಪು?
ಅವರಪ್ಪ ಕೇಳಿದ್ರು, ಆದರೂ ಕೊಡಲಿಲ್ಲ ಅವನು.
ಮಕ್ಕ ಮಕ್ಕ ಯಾಕೆ ಹಂಗ್ ಮಾಡ್ಕೊಂಡಿಯ? ಏನ್ ತಿಂತಿರೋದದು?
ಎಲ್ಲ ಖಾಲಿ ಆದಮೇಲೆ ಬರ್ತಾನೆ, ಪಪ್ಪ ಖಾಲಿ ಅಂತ ಇನ್ನೊಂದು ಕೊಡಿಸು ಅಂತ ಕೇಳೋಕ್ಕೆ ಬರ್ತಾನೆ.
ಏ ತೋರ್ಸು. ಇಲ್ಲಿ ನೋಡಿಲ್ಲಿ, ಇಲ್ಲಿ ನೋಡ್ ಮನೆ. ಏನದು? ಏನ ತೋರ್ಸು.
ಆವಾಗಲೇ ಡ್ರೈವಿಂಗ್ ಮಾಡ್ಬೇಕನ್ನೋ ಅವ್ರ ಅಪ್ಪ ಹತ್ರ ಕೂತಿದ್ದೆ, ಈಗ ಐಸ್ ಕ್ರೀಮ್ ಕೊಡಿಸೋದು ಅಂತ ಹೋಗಿ ಹಿಂದೆ ಕೂತ್ಕೊಂಡು ತಿಂತಾಯಿದ್ದಾನೆ.
ಏನಮ್ಮ, ಏನ್ ತಿನ್ ಐಸ್ ಕ್ರೀಮಾ?
ಇವಾಗ ನೋಡಿ, ಅವನ ಕೈಯಲ್ಲಿ ಐಸ್ ಕ್ರೀಮ್ ಖಾಲಿ ಆಗಿಬಿಟ್ಟಿದೆ. ಒಂಚೂರು ಒಂಚೂರು ತೊಗೊಂಬಿಟ್ಟು ಅವರಪ್ಪನ ಬಾಯಿಗೆ ಇಡ್ತವನೆ, ಇನ್ನೊಂದು ಇಸ್ಕೊಡು ಖಾಲಿಯಾಗಿದೆ ಅಂತ ಹೇಳೋಕ್ಕೆ.
<laughs>
ತಾತ, ಅಪ್ಪ, ತಾತ.
ಹ್ಮ್.
ಖಾಲಿ.
ಕೈ.
ಹ್ಮ್.
ಕೈ.
ಖಾಲಿ ಆತಾ? ಬಿಸಾಕು. ಸುಷ್ಮಾ ಒಂದು ಇಟ್ಕೊಳ್ಳಿ.
ಅಯ್ಯೋ, ಬಿದ್ದೋಯ್ತು.
ಕಡ್ಡಿ ಹಾಕ್ತಾ?
ಹಾಕಿದ.
ಹಾಕ್ತಾ? ಕಡ್ಡಿ ಹಾಕ್ತಾ?
ಹ್ಮ್.
ಬಾಯ್ ಕಡೆ.
ಕಡೆ ಬಾ ಲಿಖಿತ್, ಡೋರ್ ಹತ್ರ ಹೋಗ್ಬೇಡ ಬಾ.
ಬಾಯ್ ಹರ್ಷ, ಬಾಯ್ ವರ್ಷ.
ಗಾಡಿ ಗಾಡಿ ಓಡಿಸ್ತಾ ಇದ್ದ ನಾನು, ಅವನು ಮೂತಿ ಒರ್ಸ್ಕೊಳ್ಳು ಅಂದ್ರೆ.
ಬಾಯ್ ಹರ್ಷ್ಗಳ ಅಂದದ್ದು.
ಅಪ್ಪ, ಅಪ್ಪ, ಅಪ್ಪ.
ಹ್ಮ್.
ಅಪ್ಪ, ಅತ್ತೆ, ಅತ್ತೆ.
ಸೀನರಿನೆಲ್ಲ ನೋಡ್ತಾಯಿದ್ರೆ ತುಂಬ ಖುಷಿಯಾಗುತ್ತೆ ಫ್ರೆಂಡ್ಸ್. ಫ್ರೆಶ್ ಗಾಳಿ ಆಗಿರ್ಬೋದು, ಪ್ರಕೃತಿ ಅನ್ನೋದೇ ಹೀಗೆ ಅನಿಸುತ್ತೆ. ಒಂಥರ ಖುಷಿ ಕುಡಿಯೋ ಕೊಡುತ್ತೆ ಮೈಂಡಿಗೆ. ತುಂಬ ಖುಷಿ ಆಯ್ತು ನನಗೆ. ಒಂಥರ ಫ್ರೆಶ್ ಗಾಳಿ ಆಚೆಗಡೆ ಬಂದರೆ ಎಲ್ಲಿ ನೋಡಿದ್ರು ಸುತ್ತಮುತ್ತಲು ಹಸ್ರು ಹಸ್ರು, ತುಂಬ ಚೆನ್ನಾಗಿತ್ತು. ನಮ್ಮ ಪಾಪುಗೂ ಕೂಡ ಈ ಥರ ಒಂದು ಎಕ್ಸ್ಪೀರಿಯೆನ್ಸ್ ಆಗಬೇಕು. ಆಚೆಗಡೆ ಮಕ್ಕಳನ್ನೆಲ್ಲ ಅವಾಗವಾಗ ಕರ್ಕೊಂಡು ಹೋಗಬೇಕು, ಅವ್ರಿಗೂ ಒಂದು ಸ್ವಲ್ಪ ಖುಷಿ ಅನಿಸುತ್ತೆ. ಇವಾಗ ತಾನೇ ಎಂಟ್ರಿ ಆದ್ವಿ ನಮ್ಮ ನಾದಿನಿ ಮನೆಗೆ. ನಮ್ಮ ನಾದಿನಿ ಮನೆಗೆಲ್ಲ ಹೋಗಿ ಊಟ ಎಲ್ಲ ಮಾಡಿಕೊಂಡು ಅವಳಿಗೆ ಬಾಗ್ನ ಕೊಡಬೇಕಿತ್ತು, ಎಲ್ಲ ಕೊಟ್ಬಿಟ್ಟು ಇವಾಗಿನ್ನೂ ಬಿಟ್ವಿ. ನೈಟ್ ಏಯ್ಟ್ ತರ್ಟಿ ಆಗಿತ್ತು. ನಾವು ಮನೆಗೆ ಬರೋಷ್ಟೊತ್ತಿಗೆ ಟೆನ್ ತರ್ಟಿ ಆಗಿಬಿಟ್ಟಿತ್ತು ಮನೆಗೆ ಬರೋಷ್ಟೊತ್ತಿಗೆ. ಈ ವ್ಲಾಗ್ನ ಇವತ್ತು ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ನಿಮಗೆ ಈ ವ್ಲಾಗ್ ಇಷ್ಟ ಆಗಿದೆ ಪ್ಲೀಸ್ ಒಂದು ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತೀನಿ. ನಾಳೆ ಸಿಗೋಣ, ಬಾಯ್.